17 ವರ್ಷಗಳ ಬಳಿಕ ಗೆದ್ದ ಟೀಂ ಇಂಡಿಯಾ ವಿಶ್ವಕಪ್ಗೆ ಮುತ್ತಿಟ್ಟ ರೋಹಿತ್ ಟೀಮ್. ವಿಶ್ವ ಸಮರ ಗೆದ್ದ ದಿನವೇ ದಿಗ್ಗಜರ ನಿವೃತ್ತಿ.
टीम इंडिया को इस भव्य विजय के लिए सभी देशवासियों की तरफ से बहुत बहुत बधाई।
ಭಾರತ T20 ವಿಶ್ವ ಸಾಮ್ರಾಟ ಟೀಂ ಇಂಡಿಯಾಗೆ ಪ್ರಧಾನಿ ಮೋದಿ ವಿಶ್. ದೇಶಾದ್ಯಂತ ಅಭಿಮಾನಿಗಳ ಸಂಭ್ರಮ ಸಡಗರ.
ಸಿದ್ದರಾಮಯ್ಯನವರು ಹೈಕಮಾಂಡು ಮನಸ್ಸು ಮಾಡಿದ್ರೆ ಯಾವ ಟೈಮು ಎಷ್ಟು ವರ್ಷ ಗೊತ್ತಿಲ್ಲ, ಅವ್ರು ಮನಸ್ಸು ಮಾಡಿದ್ರೆ DK Shivakumar ಆಯ್ತದೆ. ಸಿದ್ದರಾಮಯ್ಯನವರು.
ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಗದ್ದುಗೆ ಗುದ್ದಾಟ. ಹೈಕಮಾಂಡ್ ಮನಸ್ಸು ಮಾಡಿದ್ರೆ ಡಿಕೆಶಿ ಮುಖ್ಯಮಂತ್ರಿ. ಮೈಸೂರಿನಲ್ಲಿ ಜೆಡಿಎಸ್ ಶಾಸಕ ಜಿಟಿ ದೇವೇಗೌಡ ಬಾಂಬ್. ದಾಸನಿಗೆ ಮುಳುವಾದ್ರ ಡಿ ರಾಣಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದು ದರ್ಶನ್. ಪೊಲೀಸರ ಮುಂದೆ Pavitra Gowda ಹೇಳಿಕೆ. ನಾನ್ ವೆಜ್ ಪ್ರಿಯರಿಗೆ ಮತ್ತೊಂದು ಶಾಕ್. ರಾಜ್ಯದಲ್ಲಿ ಬ್ಯಾನ್ ಆಗುತ್ತಾ ಶವರ್ಮಾ? ಚಿಕನ್ ರೋಲ್ನಲ್ಲಿ ಬ್ಯಾಕ್ಟೀರಿಯಾ ಪತ್ತೆ. ಲೋಕಸಭಾ ಚುನಾವಣೆಯ ಫಲಿತಾಂಶದ ಬಳಿಕ ಕಾಂಗ್ರೆಸ್ ಪಾಳದಲ್ಲಿ ಸಿಎಂ ಡಿಸಿಎಂ ಬಣ ಬಡಿದಾಟ ಜೋರಾಗಿದ್ರೆ, ಮತ್ತೊಂದು ಕಡೆ ಬಿಜೆಪಿ ಪಾಳದಲ್ಲಿ ಮತ್ತೊಂದು ಹಂತದ ಬಡಿದಾಟ ಶುರುವಾಗಿದೆ. ಅಲ್ಲೂ ಕೂಡ ಬಣ ಬಡಿದಾಟ ಶುರುವಾಗ್ತಾ ಇದೆ. ಹಾಗೆ ನೋಡಿದ್ರೆ ರಾಜ್ಯ ಬಿಜೆಪಿ ವಲಯದಲ್ಲಿ ಏನಾಗ್ತಾ ಇದೆ ಅನ್ನುವ ಪ್ರಶ್ನೆ ಕೂಡ ಉದ್ಭವ ಆಗುತ್ತೆ. ಲೋಕ ಫಲಿತಾಂಶದ ಬಳಿಕ ಬಿಜೆಪಿ ಪಾಳದಲ್ಲಿ ಮೊದಲಿನಂತೆ ಇಲ್ವಾ? ರಿಪಬ್ಲಿಕ್ ಕನ್ನಡದಲ್ಲಿ ಇದೆ ಬಿಗ್ ಎಕ್ಸ್ಕ್ಲೂಸಿವ್ ಸುದ್ದಿ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಬಿಎಲ್ ಸಂತೋಷ್ ಟೀಮ್ ಆಕ್ಟಿವ್ ಆಗಿದೆ. ವಿಧಾನಸಭೆ ವಿಪಕ್ಷ ನಾಯಕನ ಬದಲಾವಣೆಗೆ ತಂತ್ರವನ್ನ ಹೆಣಿತಾ ಇದೆಯಾ ಸಂತೋಷ್ ಅಂಡ್ ಟೀಮ್? ಬದಲಾವಣೆಗೆ ತೆರೆಮರೆಯಲ್ಲಿ ಕಸರತ್ತು ಕೂಡ ನಡೀತಾ ಇದೆ. ಹಾಗಾದ್ರೆ ಬದಲಾವಣೆ ಆಗಿದೆ ಆದ್ರೆ ಯಾರು ಬರ್ತಾರೆ ಅಂತ ನೋಡಿದಾಗ ಶಾಸಕ ಸುನಿಲ್ ಕುಮಾರ್ ಅವರ ಹೆಸರು ತಳುಕು ಹಾಕಿಕೊಳ್ತಾ ಇದೆ. ಬಿಎಲ್ ಸಂತೋಷ್ ಬಣದಿಂದ ಸುನಿಲ್ ಕುಮಾರ್ ಅವರನ್ನ ಆ ಒಂದು ಸ್ಥಾನದಲ್ಲಿ ಕೂರಿಸೋದಕ್ಕೆ ತಂತ್ರವನ್ನ ಹೆಣೆಯಲಾಗ್ತಾ ಇದೆ. ವಿಧಾನ ಪರಿಷತ್ ವಿಪಕ್ಷ ನಾಯಕ ಆಗ್ತಾರಾ ಸಿಟಿ ರವಿ ಅನ್ನುವ ಪ್ರಶ್ನೆಗಳು ಕೂಡ ಈಗ ಉದ್ಭವಿಸ್ತಾ ಇದೆ.